ಪುತ್ತೂರಿನ ಕಬಕ ಗ್ರಾಮದ ಪೆರಿಯತ್ತೋಡಿ ಗ್ರಾಮದಲ್ಲಿ ನಿರ್ಮಾಣವಾಗಲಿರುವ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನಕ್ಕೆ ಜಾಗದ ದಾಖಲೆಗಳ ಹಸ್ತಾಂತರ ಕಾರ್ಯಕ್ರಮ ಪುತ್ತೂರಿನ ಆಡಳಿತ ಸೌಧದ ಸಹಾಯಕ ಆಯುಕ್ತರ ನ್ಯಾಯಾಲಯದ ಸಭಾಂಗಣದಲ್ಲಿ ನಿನ್ನೆ ನಡೆದಿದೆ. ಪುತ್ತೂರು ಸಹಾಯಕ ಆಯುಕ್ತರಾದ ಜುಬಿನ್ ಮೋಹಾಪಾತ್ರ ಹಾಗೂ ಶಾಸಕ ಅಶೋಕ್ ಕುಮಾರ್ ರೈಯವರು ದಾಖಲೆ ಪತ್ರಗಳನ್ನು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷ ರಘುರಾಮ್ ಭಟ್ ಇವರಿಗೆ ಹಸ್ತಾಂತರ ಮಾಡಿದ್ದಾರೆ. ಕಬಕ ಗ್ರಾಮದ ಪೆರಿಯತ್ತೋಡಿ ಎಂಬಲ್ಲಿ ಇಪ್ಪತ್ತ ಮೂರು ಎಕರೆ ಇಪ್ಪತ್ತೈದು ಸೆನ್ಸ್ ಜಾಗದಲ್ಲಿ ಪುತ್ತೂರು ಉಪವಿಭಾಗದ ಮೊತ್ತ ಮೊದಲ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನ ಮುಂದಿನ ಮೂರು ವರ್ಷಗಳ ಅವಧಿಯಲ್ಲಿ ನಿರ್ಮಾಣವಾಗಲಿದೆ. ಸುಮಾರು ಇಪ್ಪತ್ತೈದು ಕೋಟಿ ವೆಚ್ಚದ ಈ ಮೈದಾನ ಪುತ್ತೂರಿನ ಹೆಮ್ಮೆಯ ಗರಿಯಾಗಲಿದ್ದು, ಪುತ್ತೂರಿನ ಅಭಿವೃದ್ಧಿಯ ಮೈಲುಗಲ್ಲು ಆಗಲಿದೆ. ಈ ಸಂದರ್ಭದಲ್ಲಿ ಶಾಸಕ ಅಶೋಕ್ ಕುಮಾರ್ ರೈವರು ಮಾತನಾಡಿ, ಪುತ್ತೂರಿನ ಸಮಗ್ರ ಅಭಿವೃದ್ಧಿಗೆ ಮುನ್ನುಡಿಯಾಗಿ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಬೆಂಗಳೂರು ಇವರಿಂದ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನ ನಿರ್ಮಾಣವಾಗಲಿದೆ. ಜಿಲ್ಲಾಧಿಕಾರಿ, ಪುತ್ತೂರು ಸಹಾಯಕ ಆಯುಕ್ತರು ಹಾಗೂ ಕಂದಾಯ ಇಲಾಖೆ ಸರ್ವೆಯನ್ನ ನಡೆಸಿ ಪರಿಶೀಲನೆ ಮಾಡಿ ಇದೀಗ ದಾಖಲೆ ಪತ್ರಗಳ ಹಸ್ತಾಂತರ ಮಾಡಲಾಗ್ತಾ ಇದೆ. ಈ ಪ್ರಸ್ತಾವನೆ ಸರ್ಕಾರದಲ್ಲಿ ಬಾಕಿಯಾಗಿತ್ತು, ಇದೀಗ ಇದಕ್ಕೆ ಚಾಲನೆಯನ್ನ ನೀಡಿದ್ದು ಮೂವತ್ತು ವರ್ಷಗಳ ಅವಧಿಗೆ ಲೀಸ್ ಆಧಾರದಲ್ಲಿ ಜಾಗ ಹಸ್ತಾಂತರ ಮಾಡಲಾಗುತ್ತದೆ ಎಂದಿದ್ದಾರೆ.
ನಮ್ಮ K C A Karnataka Cricket Association Bangalore ಇವರು ಒಂದು ವಿನಂತಿಯನ್ನು ಮಾಡಿಕೊಂಡಿದ್ದರು. ನಾವು ನಮಗೆ ಪುತ್ತೂರಿನಲ್ಲಿ ಜಾಗ ಕೊಟ್ಟಲ್ಲಿ ನಾವು ಆ ಜಾಗವನ್ನು ಜಾಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗವನ್ನು ಕ್ರೀಡಾಂಗಣವನ್ನು ಮಾಡ್ತೇನೆ ಅನ್ನುವ ವಿಚಾರವನ್ನು ಪುತ್ ಮಂಗಳೂರಿನ ಜಿಲ್ಲಾಧಿಕಾರಿ ಮೂಲಕ ಮತ್ತು ಈ ಭಾಗದ ಪುತ್ತೂರಿನ ಏನು ಒಂದು ಕ್ರಿಕೆಟ್ ಸಂಘಟನೆ ಇದೆ,
Union cricketer.
Union cricketers ಮೂಲಕ ವಿನಂತಿಯನ್ನು ಕೊಟ್ಟಿದೆ. ಆ ಪ್ರಕಾರ ಜಿಲ್ಲಾಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡಿ ಯೂನಿಯನ್ ಕ್ರಿಕೆಟರ್ಸು ಕೂಡ ಅವರ ಜೊತೆ ಸೇರಿಕೊಂಡು ನಮ್ಮ ಕಬಕದಲ್ಲಿ ಸುಮಾರು ಇಪ್ಪತ್ತ ಮೂರು ಪಾಯಿಂಟ್ ಎರಡು ಎಕರೆ ಜಾಗವನ್ನು ನೋಡಿ ಅವರು ಅದು ಕ್ರಿಕೆಟ್ ಮೈದಾನಕ್ಕೆ ಯೋಗ್ಯವಾಗಿರೋ ಜಾಗ ಅಂತ ಅದನ್ನು ಆಯ್ಕೆ ಮಾಡಿದ ನಂತರ ಅದು ಸರ್ಕಾರದ ಪ್ರಸ್ತಾವನೆಯಲ್ಲಿ ತುಂಬ ವರ್ಷದಿಂದ ಬಾಕಿ. ಆನಂತರ ಈಗ ಸರ್ಕಾರ ಈ ಇಪ್ಪತ್ತ ಮೂರು ಪಾಯಿಂಟ್ ಎರಡು ಐದು ಎಕರೆಯನ್ನು ಅವರಿಗೆ ಲೀಸ್ ಆಧಾರದ ಮೇಲೆ ಕೊಟ್ಟಿದೆ.
ಆನಂತರ ನಾವು ಕೂಡ ಅವರನ್ನು ಕರೆದು ಬರೀ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಮಾಡಿದರೆ ಆಗಲಿಕ್ಕಿಲ್ಲ, ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮಕ್ಕಳು ಕೂಡ ಇದರಲ್ಲಿ ಆಡಬೇಕು, ನಮಗೆ ಕೂಡ ಲೋಕಲಿಟಿಗೆ ಕೂಡ ಇದರಲ್ಲಿ ಆಟ ಆಡಲಿಕ್ಕೆ ನೀವು ಅವಕಾಶ ಕಲ್ಪಿಸಿಕೊಡ್ಬೇಕು ಅನ್ನೋ ವಿನಂತಿಯನ್ನು ಮಾಡಿದೆ. ಆನಂತರ ನಾವು ಅದರ ಪ್ರಮುಖರು ನಮ್ಮ ಕ್ರಿಕೆಟರ್ ರಘುರಾಮ್ ಭಟ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ, ಎ ಸಿಯ ಅಧ್ಯಕ್ಷರು ಕೂಡ. ಆನಂತರ ನಮ್ಮ ಎ ಸಿ ಅವರು, ತಹಸೀಲ್ದಾರರು ಮತ್ತು ನಮ್ಮ ಯೂನಿಯನ್ ಕ್ರಿಕೆಟರ್ಸ್ನ ಪ್ರಮುಖರು ಎಲ್ಲ ಅವರ ಹತ್ರ ಚರ್ಚೆ ಮಾಡಿ ನಾನು ಅದಕ್ಕೆ ಆರಂಭದಲ್ಲಿ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದೆ. ಯಾಕಂತ ಹೇಳಿದ್ರೆ ನಮ್ಮ ಲೋಕಲ್ನವರಿಗೂ ಕೂಡ ಅದರಲ್ಲಿ ಅವಕಾಶ ಕಲ್ಪಿಸುವಂಥದ್ದಾಗಬೇಕು. ನೀವು ಇಪ್ಪತ್ತ ಮೂರು ಪಾಯಿಂಟ್ ಎರಡು ಎಕರೆಯಲ್ಲಿ ಎರಡು ಗ್ರೌಂಡ್ಗಳನ್ನು ನಿರ್ಮಾಣ ಮಾಡಬೇಕು. ಒಂದು ಇಂಟರ್ನ್ಯಾಷನಲ್ ಆಟ ಆಡಬೇಕಿದ್ರೆ ಇನ್ನೊಂದು ಏನು ಪ್ರಿಪರೇಷನ್ ಆಟ ಆಡ್ತಾರೆ ಅದರಲ್ಲಿ ನಮ್ಮ ಲೋಕಲ್ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು. ಈಗ ಈ ಮೊದಲೇ ಅವರ ಆಲೋಚನೆಗಳು ಅದೇ ರೀತಿ ಇತ್ತು. ಅದರ ಜೊತೆಯಲ್ಲಿ ನಮ್ಮ ವಿಚಾರಗಳು ಕೂಡ ಲೋಕಲಿಟಿಗಳಿಗೆ ಕೂಡ ಅವಕಾಶ ಕಲ್ಪಿಸುವಂತಹ ವಿಚಾರದಲ್ಲಿ ಈಗ ಎರಡು ಗ್ರೌಂಡ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ. ಅದಕ್ಕೆ ಅಗ್ರಿಮೆಂಟನ್ನು ಕೂಡ ಜಿಲ್ಲಾ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಸರ್ಕಾರದ ಅಗ್ರಿಮೆಂಟು ಕೂಡ ಮಾಡ್ತಾ ಇದ್ದೇವೆ. ಇಪ್ಪತ್ತ ಮೂರು ಪಾಯಿಂಟ್ ಎರಡು ಐದು ಎಕರೆಯನ್ನು ಅವರು ಮೂರು ವರ್ಷದಲ್ಲಿ ಅಭಿವೃದ್ಧಿ ಮಾಡಬೇಕು. ಸುಮಾರು ಅಂದಾಜು ಇಪ್ಪತ್ತೈದು ಕೋಟಿವರೆಗೆ ಈ ಇಂಟರ್ನ್ಯಾಷನಲ್ ಗ್ರೌಂಡ್ ಮತ್ತು ಒಂದು ರೆಗ್ಯುಲರ್ ಗ್ರೌಂಡ್ ಇದರಲ್ಲಿ ಮಾಡುವಂಥ ಕಲ್ಪನೆಗಳು ಅವರ ಹತ್ರ ಇದೆ. ರಘುರಾಮ್ ಭಟ್ ಅವರು ಇಂಡಿಯಾ ನಮ್ಮ ಊರಿನವರು, ಜೊತೆಯಲ್ಲಿ ದೇಶದ ಕ್ರಿಕೆಟಲ್ಲಿ ಆಟ ಆಡಿದವರು. ಅವರು ತುಂಬ ಆಸಕ್ತಿಯನ್ನು ತೋರಿಸಿ ಬೇರೆ ಕಡೆ ಎಲ್ಲ ಅವಕಾಶಗಳು ಇದ್ದರೂ ಅವರು ನಮ್ಮ ಪುತ್ತೂರಿನಲ್ಲೇ ಮಾಡಬೇಕು ಅನ್ನುವ ಕಲ್ಪನೆಯೊಂದಿಗೆ ಈ ಏನು ಯೋಜನೆ ಇದೆ ಇದನ್ನು ಪುತ್ತೂರಲ್ಲಿ ಅವರು ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಎರಡು ಮೂರು ಕಂಡೀಷನ್ಗಳೊಂದಿಗೆ, ಒಂದು ಮೂರು ವರ್ಷದಲ್ಲಿ ಅವರು ಅಭಿವೃದ್ಧಿ ಮಾಡುವಂಥದ್ದು, ಇನ್ನೊಂದು ಅವರು ಎರಡು ಗ್ರೌಂಡ್ಗಳನ್ನು ಮಾಡುವಂಥದ್ದು, ಇನ್ನೊಂದು ಅದರಲ್ಲಿ ಎರಡನೇ ಗ್ರೌಂಡಲ್ಲಿ ತರಬೇತುವಾಗಿ ನಮಗೆ ಕೂಡ ಲೋಕಲ್ ಮಕ್ಕಳಿಗೆ ಕೂಡ ಅವಕಾಶವನ್ನು ಕಲ್ಪಿಸಿಕೊಡುವಂಥದ್ದು. ಯೂನಿಯನ್ ಕ್ರಿಕೆಟರ್ಸ್ನವರೆಲ್ಲ ಸೇರಿ ಸಹಕಾರದೊಂದಿಗೆ ಇಲ್ಲಿ ನಾವು ಕೂಡ ಅದರಲ್ಲಿ ಮಾತ್ರ ಒಂದು ಕಂಡೀಷನ್ ಇದೆ, ಅಂಡರ್ ಎಂಡ್ ಆಡುವ ಅವರಿಗೆ ಅವಕಾಶಗಳು ಇಲ್ಲ, ಓವರ್ ಎಂಡ್ ಆಡುವವರಿಗೆ ಮಾತ್ರ. ಯಾಕಂತ ಹೇಳಿದ್ರೆ ನಾನು ಮೊನ್ನೆನೂ ಕೂಡ ಒಂದು ಕಡೆ ಉಲ್ಲೇಖ ಮಾಡುವಾಗ ಒಂದಷ್ಟು ಜನ ಹೇಳಿದರು, ಅಶೋಕ್ ರೈ ಅವರು ಏನು ಅಂಡರ್ ಎಂಡ್ ಕ್ರಿಕೆಟ್ ಆಡುವವರಿಗೆ ವಿರೋಧಿಗಳ ಅಂತ ವಿಚಾರಗಳು ಬಂತು. ಯಾಕಂತೇಳಿದ್ರೆ ಅಂಡರ್ ಎಂಡ್ ಆಡಿದರೆ ವಿರೋಧಿಗಳು ನಾವು ಯಾವತ್ತೂ ಅಲ್ಲ, ಆಟಕ್ಕೆ ಯಾವಾಗಲೂ ವಿರೋಧಿ ಅಲ್ಲ. ಅಂಡರ್ ಎಂಡ್ ಆಡಿದರೆ ಅವರು ಎಲ್ಲಿಯೂ ಈ ದಕ್ಷಿಣ ಕನ್ನಡ ಬಿಟ್ಟು ಎಲ್ಲಿಯೂ ಆಡೋಂಗಿಲ್ಲ. ಅದರಿಂದ ಈ ಮುಂದಿನ ಜನಾಂಗಕ್ಕೆ ನಾವು ಸರಿಯಾದ ದಾರಿಯನ್ನು ತೋರಿಸುವಂಥ ಕೆಲಸಗಳು ನಮ್ಮ ಕೈಯಲ್ಲಿದೆ. We are the responsible people.
So we have to give the right direction to the right people. That is our objective, that is our duty. So ಅಲ್ಲಿಯೂ ಕೂಡ ಓವರ್ ಹ್ಯಾಂಡ್ ಆಡಲಿಕ್ಕೆ ಮಾತ್ರ ಅವಕಾಶ ಇರುವಂಥದ್ದು. ಅದು ನಮ್ಮ ವಿಚಾರಗಳಲ್ಲ, ಕೆ ಸಿ ಎ ರೂಲ್ಸೇ ಅದೇ ರೀತಿ ಇರುವಂಥದ್ದು. ಸೊ ಆ ಇಪ್ಪತ್ತ ಮೂರು ಪಾಯಿಂಟ್ ಎರಡು ಎಕರೆ ಕಬಕದ ಹತ್ತಿರ ಇದೆ, ಒಳ್ಳೆಯ ಜಾಗ ಇದೆ, ಒಳ್ಳೆಯ ಗ್ರೌಂಡ್ ನಿರ್ಮಾಣ ಆಗ್ತದೆ. ಇನ್ನು ಮುಂದಕ್ಕೆ ಅಲ್ಲಿ ಕೌಂಟಿ ಮ್ಯಾಚ್ಗಳು ನಡೀತದೆ, ಇಂಟರ್ನ್ಯಾಷನಲ್ ಮ್ಯಾಚ್ಗಳು ಕೂಡ ಪುತ್ತೂರಲ್ಲಿ ಆಗಲಿವ ಆಗುವುದಂತ ಇಲ್ಲ, ಆಗುವ ಸಾಧ್ಯತೆಗಳು ಇದೆ. ಇವತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅವರು ಪೂರ ಸಹಕಾರ, ನಮ್ಮ ತಹಸೀಲ್ದಾರರು ಇದ್ದಾರೆ, ಅವರ ಕೂಡ ಪೂರ್ತಿ ಸಹಕಾರದಿಂದಾಗಿ ನಮ್ಮ ಹಿಂದಿನ ಅಸಿಸ್ಟೆಂಟ್ ಕಮಿಷನರ್ ಆದಂಥ ಅವರು ಕೂಡ ಅದಕ್ಕೆ ಸಹಕಾರ, ಜಿಲ್ಲಾಧಿಕಾರಿಗಳ ಸಹಕಾರ, ಮುಖ್ಯಮಂತ್ರಿಗಳು ಕೂಡ ನನಗೆ ಕರೆ ಮಾಡಿ ಇದರ ಬಗ್ಗೆ ಮಾತಾಡಿದರು ಒಂದು ದಿವಸ. ಯಾಕೆ ಅಶೋಕ್ ರೈಗಳೇ ಇದನ್ನು ತಡ ಮಾಡಬಾರ್ದು, ಬೇಗ ಅವರಿಗೆ ಕೊಡಬೇಕು, ಯೋಜನೆಗಳನ್ನು ನಾವು ಮಾಡಬೇಕು ಅಂತ. ನಾವು ಯಾವತ್ತೂ ತಡ ಮಾಡದಂತೆ ನಮ್ಮ ಕಂಡೀಷನ್ಗಳು ಕೆಲವು ಇದಕ್ಕೆ ಜಾಯಿಂಟ್ ಆಗಿ ಸೇರಬೇಕಂತ ಇತ್ತು, ಅದು ಸೇರುವಂಥ ಕೆಲಸಗಳೆಲ್ಲ ಆಗಲಿ. ಅದರಿಂದ ಅವರಿಗೂ ಯಾವ ರೀತಿಯ ತೊಂದರೆ ಇಲ್ಲ, ಅವರು ಕೆ ಸಿ ಅವರು ಕೂಡ ಇದನ್ನು ಆದಷ್ಟು ಬೇಗ ಮಾಡಬೇಕು ಅನ್ನೋ ಅವರ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಅದಕ್ಕೆ ಫೆನ್ಸಿಂಗ್ ಹಾಕುವಂಥ ಕೆಲಸ ಇವತ್ತು ಹ್ಯಾಂಡ್ ಓವರ್ ಆದ ಕೂಡಲೇ ಅವರು ಟೇಕ್ ಕೇರ್ ಮಾಡಿ ಇದನ್ನು ಮಾಡುವಂಥ ಕೆಲಸ. ಮುಂದಿನ ದಿವಸಗಳಲ್ಲಿ ಈ ಲೀಸನ್ನು ಎಕ್ಸ್ಟೆಂಡ್ ಮಾಡಿ ಅವರು ಅವರಿಗೇನೆ ಪಡ್ಕೊಳ್ಳುವಂಥ ಅವರ ಇಚ್ಛೆಗಳು ಕೂಡ ಇದೆ. ಅದಕ್ಕೆ ಕೂಡ ನಾವು ಪೂರಕವಾಗಿ ಸಹಕಾರ ಮಾಡಿ ಕೆ ಸಿ ಎ ವ್ಯವಸ್ಥೆ ರೀತಿಯಲ್ಲಿ ಗ್ರೌಂಡನ್ನು ಮಾಡಿದರೆ ಅದಕ್ಕೆಲ್ಲ ಸಹಕಾರಗಳು ನಮ್ಮ ಇಲಾಖೆಯಿಂದ, ನಮ್ಮ ಶಾಸಕರ ನೆಲೆಯಲ್ಲಿ ನಾವೇನು ಸಹಕಾರಗಳು ಕೊಡಬೇಕಾ ಅದನ್ನು ಸಹಕಾರ ಕೊಡ್ತೀವಿ. ನಿಮ್ಮ ಅಭಿವೃದ್ಧಿಗೆ ನಾವು ಪೂರಕವಾಗಿ ಕೆಲಸ ಮಾಡ್ತೀವಿ ಅನ್ನೋ ವಿಚಾರವನ್ನು ಹೇಳ್ತೀವಿ. ಇದು ಪುತ್ತೂರಿನ ಜನತೆಗೆ ಒಂದು ಒಳ್ಳೆಯ ಸಂದೇಶ, ಒಳ್ಳೆಯ ವಿಚಾರ, ಸಂತೋಷದ ವಿಚಾರ. ಯಾಕಂತ ಹೇಳಿದ್ರೆ ಒಂದು ಇಂಟರ್ನ್ಯಾಷನಲ್ ಗ್ರೌಂಡ್ ಪುತ್ತೂರಿನಲ್ಲಿ ಬರ್ತದೆ ಅಂತ ಹೇಳಿದರೆ ನಾವು ಯೂನಿಯನ್ ಕ್ರಿಕೆಟರ್ಸ್ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ, ಕೆ ಸಿ ಅವರಿಗೂ ಅಭಿನಂದನೆ ಸಲ್ಲಿಸ್ತೇನೆ, ಜಿಲ್ಲಾ ನಮ್ಮ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರ್, ತಹಸೀಲ್ದಾರ್ ಎಲ್ಲ ಕಂದಾಯ ಇಲಾಖೆಗೆ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದಕ್ಕೆ ಸಹಕಾರವಾಗಿ ಕೆಲಸ ಮಾಡಿದ್ದಕ್ಕೆ ಒಳ್ಳೆಯ ಒಂದು ಸಂತೋಷದ ವಿಚಾರ. ಇಂಥ ಅಭಿವೃದ್ಧಿ ಪಥದಲ್ಲಿ ನಾವು ಏನು ಕೆಲಸ ಮಾಡಲಿಕ್ಕೆ ಕನಸನ್ನು ಕಂಡಿದ್ದೀವಿ, ಅದಕ್ಕೆ ಮೈಲುಗಲ್ಲು ಅಂತ ಹೇಳ್ಬೋದು, ಇದಕ್ಕೆ ಫೌಂಡೇಶನ್ ಅಂತ ಹೇಳ್ಬೋದು. ಇವತ್ತಿನವರೆಗೆ ಇಂಥ ಯೋಜನೆಗಳು ಬಂದಿಲ್ಲ. ಇಂಥ ಯೋಜನೆಗಳು ಬಂದರೆ ಖಂಡಿತ ಇನ್ನಷ್ಟು ಅಭಿವೃದ್ಧಿಗಳು, ಇನ್ನಷ್ಟು ಕೆಲಸಗಳು ಆಗುವುದು ಸಹಜ. ಮಕ್ಕಳಿಗೆ ಕೂಡ ಒಂದು ಒಳ್ಳೆಯ ಅವಕಾಶ ಇದೆ. ಇದನ್ನು ಮಾಡುವ ರೀತಿಯಲ್ಲಿ ಈ ಇವತ್ತಿನ ಇಪ್ಪತ್ತ ಮೂರು ಪಾಯಿಂಟ್ ಎರಡು ಎಕರೆಯನ್ನು ನಾವು ಕೆ ಸಿ ಎಗೆ ಹಸ್ತಾಂತರವಂಥ ಕೆಲಸವನ್ನು ಈಗ ಮಾಡ್ತೀವಿ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ.
ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.